ನಾವು ಜೀವನದಲ್ಲಿ ನಾವು ಸಹಿತ ಒಬ್ಬರು ಪ್ರಯಾಣಿಕರು, ನಾವು ಸಹಿತ ಹೊಂಟಿವಿ. ಎಲ್ಲಿಗೆ ಹೊಂಟಿವಿ ಅಂತಂದ್ರೆ ಆ ಭಗವಂತನ ಸನ್ನಿಧಾನವನ್ನು ಮುಟ್ಟಬೇಕು ಅಂತ ಹೇಳಿ ಹೊಂಟಿವಿ. ಹೊಂಟಿವಲ್ರಿ? ಮುಕ್ತಿ ಪಡಿಬೇಕಂತ ಹೇಳಿ ಹೊಂಟಿವಿ. ಎದರಿಂದ ಮುಕ್ತಿ ಪಡಿಬೇಕು ಅಂದಾಗ ಈ ಕಾಡನ್ನು ದಾಟಿ ಹೋಗ್ಬೇಕಾಗ್ಯದ. ಯಾವ ಕಾಡು? ಸಂಸಾರ ಅಂತಕ್ಕಂಥ ಕಾಡು. ನಿಮಗೂ ಎಲ್ಲ ಒಂದು ಕಾಡು ಐತೆ ನಡ್ಬಾರ್ಕ. ಎಲ್ಲಿಂದ ಎಲ್ಲಿಗೆ ಐತಿ? ನೀವು ಈಗಿರುವಂಥ ಜಾಗದಿಂದ ಆ ಭಗವಂತನ ಸನ್ನಿಧಾನ ತನಕ ಒಂದು ಕಾಡು ಐತಿ. ನೀವು ಆ ಕಾಡನ್ನು ದಾಟಿ ಹೋಗ್ಬೇಕಾಗೈತಿ. ನಿಮಗೆ ಚಿಂತೆ ಐತೈತಿ, ಹ್ಯಾಂಗೆ ಹೋಗೋದಪ್ಪ ಅಂತೇಳಿ. ಗುರುಗಳು ಹೇಳ್ತಾರೆ, ಗುರುಗಳು ಒಂದು ಗಡಿಗ್ಯಾಗ ಆಯಸ್ಸು ಕೊಡ್ತಾರೆ, ಎಣ್ಣೆ ಅಂತಕ್ಕಂಥ ಆಯಸ್ಸು ಕೊಡ್ತಾರ, ಜ್ಞಾನ ಅಂತಕ್ಕಂಥ ದೀಪ ಕೊಡ್ತಾರೆ. ಕೊಟ್ಟಾರಿಲ್ರಿ? ನೀವು ಎಷ್ಟೋ ವರ್ಷದಿಂದ ಶಾಸ್ತ್ರವನ್ನು ಕೇಳ್ಕೊಂತ ಬಂದಿರಿ, ನಿಮ್ಮ ಕೈಯಾಗೂ ದೀಪ ಕೊಟ್ಟಾರ, ಆಯಸ್ಸು ಅಂತಕ್ಕಂಥ ಎಣ್ಣಿನೂ ಕೊಟ್ಟಾರ, ನೀವು ಕಾಡನ್ನ ದಾಟ್ಲಕತ್ತೀರಿ. ಆದ್ರೆ ಗುರುನು ಒಂದು ಮಾತನ್ನ ಹೇಳೋಣ, ಎದಕ್ಕೂ ಅಂಟ್ಕೊಳ್ಬೇಡಪ್ಪ, ನಿನ್ನ ಗಮನ ಎಲ್ಲಿರಲಿ ಅಂತಂದ್ರೆ ಭಗವಂತನ ಸಾಕ್ಷಾತ್ಕಾರ ಆಗುವಂತಲ್ಲಿ, ಇಲ್ಲಿ ಭಗವಂತನ ಸನ್ನಿಧಾನವನ್ನು ಸೇರುವಂತಲ್ಲಿ ಅತ್ತ ಮಾತ್ರ ಗಮನ ಇರಲಿ, ಮತ್ತೆಲ್ಲಿ ಗಮನ ಕೊಡಬೇಡ. ನೀವು ಜೀವನದಾಗ ಹೊಂಟಿರಿ, ಭಗವಂತನ ದೀಪ ಆಯಸ್ ಅಂತಕ್ಕಂಥ ಎಣ್ಣೆ ಹಿಡ್ಕೊಂಡು ಹೊಂಟಿರಿ. ಅಲ್ಲಿ ಮಿಂಚ್ತದ, ಏನು ಮಿಂಚ್ತದ ಅಂತಂದ್ರೆ ಮಕ್ಕಳ ಮರಿ ಅಂತಕ್ಕಂಥದ್ದು ಮಿಂಚ್ತೈತಿ, ನಂದು ಹೊಲ ನಂದು ಮನಿ ಅಂತಕ್ಕಂಥದ್ದು ಮಿಂಚ್ತೈತಿ, ಅನಿಸ್ತೈತಿ. ಗುರು ಹೇಳಾನಪ್ಪ, ಎದಕ್ಕೂ ಅಂಟ್ಕೊಳ್ಬಾರ್ದು, ಭಗವಂತನ ನಾಮಸ್ಮರಣೆ ಅಟ್ಟ ಮಾಡಬೇಕು ಅಂತ ಅನಿಸ್ತೈತಿ. ಮತ್ತೊಂದು ಕ್ಷಣಕ್ಕೆ ನನ್ನ ಮಕ್ಕಳಿಗೆ ಆಗ್ಬೇಕು, ನನ್ನ ಮೊಮ್ಮಕ್ಕಳಿಗೆ ಆಗ್ಬೇಕು, ಅವ್ರ ಮಕ್ಕಳಿಗೆ ಆಗ್ಬೇಕು ವಿಚಾರ ಬರ್ತಾವತ್ತಿಲ್ಲ. ಏನಿಸ್ತೀರಿ? 10 ಲಕ್ಷ ರೂಪಾಯಿ ಆಗ್ಯಾವ, ಮಗಳ ಮದುವೆ ಒಂದು ಆಗ್ತದ, ಮನೆ ಒಂದು ಆಗ್ತದ. ಆಶೀರ್ವಚನದ ಪ್ರವಾಹದಲ್ಲಿ ನೀವು ಇಳಿದ್ರಿ ಅಂತಂದ್ರೆ ಮೈಗೆ ಹತ್ಕೊಂಡಿದ್ದ ಕೆಸರು ಹೋಗ್ತದ, ನಿಮ್ಮ ಮನಸ್ಸು ಶುಭ್ರ ಆಗ್ತದ, ಜೀವನನೂ ಸಹಿತ ಶುಭ್ರ ಆಗ್ತದ ಅಂತ. ಅದರ ಸಲುವಾಗಿ ನೀವೆಲ್ಲರೂ ಸಹಿತ ಗುರುವಿನ ವಾಣಿಯನ್ನು ಆಲಿಸ್ಲಿಕ್ಕೆ ಬಂದಿರಿ. ಗುರುವಿನ ವಾಣಿಗಿಂತ ದೊಡ್ಡದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಗುರುವಿನ ವಾಣಿಗಿಂತ ದೊಡ್ಡದು ಯಾವುದೂ ಇಲ್ಲ. ಗುರುವಿನ ವಾಣಿ ನಮಗೆ ಅಮೃತ ಸಮಾನ ಆಗ್ತದೆ. ಹೆಂಗ ಅಂತಂದ್ರೆ ಹಸಿದವನಿಗೆ ಊಟ ಹೆಂಗ ಅಮೃತ ಆಗ್ತದೆ, ಹಸಿವಾದವನಿಗೆ ಊಟನ ಬಿಟ್ರೆ ಮತ್ತೆ ಯಾವುದೂ ಚಿಂತೆ ಇರಂಗಿಲ್ಲ ಅಂತ. ಬಹಳ ಬಾಯಾರಿಕೆ ಆದವನಿಗೆ ನೀರನ್ನೇ ಅಮೃತದ ಗತೆ ಕಾಣ್ತದೆ. ಹಂಗ ಜೀವನದಲ್ಲಿ ಏನೇನೆಲ್ಲ ಕಷ್ಟಗಳನ್ನು ಅನುಭವಿಸಿರ್ತೀವಲ್ಲ ನಾವು, ನಮಗೆಲ್ಲವರಿಗೆ ಯಾವುದು ಅಮೃತ ಪ್ರಾಯವಾಗ್ತದ ಅಂತಂದ್ರೆ ಅದು ಶ್ರೀ ಗುರುವಿನ ವಚನ, ಶ್ರೀ ಗುರುವಿನ ವಾಣಿ. ಹಿರಿಯರು ಹೇಳ್ತಾರೆ, ಗುರುಗಳು ಹೇಳಿದ್ರಾಗಳ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತನ್ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಜಗತ್ತನ್ನ ಬೆಳಗುವವನು ಯಾರ್ರೀ? ಸೂರ್ಯ. ಹಗಲತ್ತಿನಲ್ಲಿ ಈ ಜಗತ್ತನ್ನ ಸೂರ್ಯ ಬೆಳಗ್ತಾನ. ರಾತ್ರಿ ಹೊತ್ತು ಕತ್ತಲು ಒಳಗ ಕತ್ತಲನ್ನ ದೂರ ಮಾಡ್ಲಿಕ್ಕಂತೇಳಿ ಚಂದ್ರ ಬೆಳಗ್ತಾನ.
ಹಗಲತ್ತಿನಲ್ಲಿ ಸೂರ್ಯ ಬೆಳಗ್ತಾನ, ರಾತ್ರಿ ಹೊತ್ತು ಚಂದ್ರ ಬೆಳಗ್ತಾನ, ಕತ್ತಲೆಯನ್ನು ಹೊಡೆದೋಡಿಸ್ತಾನ. ಮನೆ ಒಳಗಿರ್ತಕ್ಕಂಥ ಕತ್ತಲೆಯನ್ನ ದೀಪ ಹೊಡೆದೋಡಿಸ್ತದ. ಹಂಗ ನಮ್ಮ ಮನಸ್ಸಿನೊಳಗೆ ಏನು ಅಜ್ಞಾನ ಅಂತಕ್ಕಂಥ ಈ ಕತ್ತಲೆ ತುಂಬಿಕೊಂಡದಲ್ಲ, ಏನ ಮೋಹ ಮಾಯೆ ಮದ ಅಂತಕ್ಕ ಅರಿಷಡ್ವರ್ಗಗಳೇನು ಅಜ್ಞಾನ ಅಂತ ಕೂಡಿರ್ತಕ್ಕಂಥ ಇದೇನು ಕತ್ತಲೆ ತುಂಬಿಕೊಂಡದಲ್ಲ, ಈ ಕತ್ತಲೆನ ಹೋಗಿಸ್ಬೇಕು ಅಂತಂದ್ರೆ ಏನು ಮಾಡಬೇಕು ಅಂತ ಹೇಳ್ತಾರಂದ್ರ, ಶ್ರೀ ಗುರುವಿನ ವಾಣಿಯಿಂದ ಹೊತ್ತಿಕೊಂಡಿರ್ತಕ್ಕಂಥ ಜ್ಯೋತಿಯನ್ನು ನಮ್ಮ ಮನಸ್ಸಿನಲ್ಲಿ ಉರಿಸ್ಕೊಳ್ಬೇಕು. ಮನೆಯಲ್ಲಿ ದೀಪವನ್ನು ಉರಿಸಿದಾಗ ಹೆಂಗ ಆ ಕತ್ತಲೆ ಹೊಡೆದು ಹೋಗ್ತದಲ್ಲ, ಶ್ರೀ ಗುರುವಿನ ಮಾತನ್ನ ನಾವು ಕೇಳಿದಾಗ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಜ್ಞಾನ ಅಂತಕ್ಕಂಥ ಅಂಧಕಾರವನ್ನ ಗುರುವಿನ ವಾಣಿ ಅಂತಕ್ಕಂಥ ಜ್ಞಾನ ದೀಪಿಗೆ ಹೊಡೆದೋಡಿಸ್ತದೆ.